ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಹೋಪ್ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಶ್ರಾವಣ ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಶ್ರಾವಣ ಅಂತ ಬಂದರೆ ಸಾಕು, ಒಂಥರ ಒಂದು ತಿಂಗಳು ಪೂರ್ತಿ ಹಬ್ಬದ ಥರ ಫೀಲ್ ಆಗುತ್ತೆ ನನಗೆ ಸ್ಪೆಷಲಿ. ಸೊ ಲಾಸ್ಟ್ ಟೂ ಇಯರ್ಸಿಂದ ನಾನು ಶ್ರಾವಣದ ಎರಡನೇ ಶುಕ್ರವಾರ ನಮ್ಮ ಮನೇಲಿ ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀನಿ. ಸೊ ಹೋದ ವರ್ಷವೂ ಮಾಡಿದ್ದೆ, ಈ ವರ್ಷವೂ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸ್ಟಾರ್ಟ್ ಮಾಡೋ ಪ್ರಿಪರೇಷನ್ ಆಗಿರ್ಬೋದು, ದೇವಿನ ಅಲಂಕಾರ ಮಾಡೋದಾಗಿರ್ಬೋದು, ಭಕ್ತಿಯಿಂದ ಬೇಡ್ಕೊಳ್ಳೋದಾಗಿರ್ಬೋದು, ಮನೆಯಲ್ಲಿ ಒಂದು ಪಾಸಿಟಿವಿಟಿ ಬರೋದಾಗಿರ್ಬೋದು, ಎಲ್ಲನೂ ತುಂಬಾ ಖುಷಿ ಕೊಡುತ್ತೆ. ಸೊ ನನಗೆ ಹೋದ ವರ್ಷ ಮಾಡಿರೋದು ತುಂಬ ಚೆನ್ನಾಗಿ ಅನಿಸಿರೋದ್ರಿಂದ, ಒಳ್ಳೆ ಪಾಸಿಟಿವ್ ವೈಬ್ಸ್ ಬಂದಿರೋದ್ರಿಂದ ನಾನು ಅದನ್ನು ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಮಾವಿನ ತೋರಣ ಮತ್ತು ಹೂವು ನಾನು ಕಟ್ತಾ ಇದ್ದೀನಿ ಪೂಜೆಗೆ ಅಂತ. ಅಂದ್ಕೊಂಡಿದ್ದಿದ್ದು ನೈನ್ ಓ ಕ್ಲಾಕ್ ನೈನ್ ಥರ್ಟಿವರೆಗೂ ಪೂಜೆ ಮಾಡಿ ಮುಗಿಸೋಣ ಅಂತ, ಬಟ್ ಅದಾಗಿಲ್ಲ. ಸೊ ಮನೆ ಕೆಲಸ ಎಲ್ಲ ಪ್ರಿಪರೇಷನ್ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು ಒಂಬತ್ತುವರೆ ಆಗಿತ್ತು. ಲಕ್ಷ್ಮೀ ಪೂಜೆ ಅಂತ ಬಂದರೆ ಪ್ರತಿಯೊಬ್ಬರು ಅವ್ರವ್ರ ಮನೆಯಲ್ಲಿ ಅವ್ರವ್ರಿಗೆ ಇರುವಂಥ ಒಂದು ವಿಧಿವಿಧಾನ ಇರುತ್ತೆ. ಸೊ ನಾನು ನಮ್ಮನೇಲಿ ಕಲ್ತಿರೋದು, ನಮ್ಮಮ್ಮ ಇಂದ ನಾನು ನೋಡ್ಕೊಂಡು ಬಂದಿರೋದನ್ನು ನಾನು ಇಲ್ಲಿ ಅಳವಡಿಸ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ವಿಧಾನ ಬೇರೆ ಇದ್ದರೂ ಭಕ್ತಿ ಒಂದೇ ಅಂತ ಅಂದ್ಕೊಂಡು ನಾನು ಪೂಜೆ ಸ್ಟಾರ್ಟ್ ಮಾಡಿದೆ. ಹಬ್ಬ ಅಂತ ಬಂದರೆ ಸಾಕು, ಹೂಗಳದಾಗಿರಲಿ ಪ್ರತಿಯೊಂದ್ರದ್ದು ರೇಟ್ ಗಗನಕ್ಕೆ ಮುಟ್ಟಿರುತ್ತೆ. ಸೊ ನಾನು ಹೆಣ್ದಿರೋ ಹೂವನ್ನ ತೊಗೊಂಬಂದು ಬರೋದು ಜಾಸ್ತಿ ಪ್ರಿಫರ್ ಮಾಡಲ್ಲ. ಸೊ ನಾನು ಬಿಡಿಸಿರೋ ಹೂವನ್ನೇ ತೊಗೊಂಬರಕ್ಕೆ ಹೇಳಿದ್ದೆ, ಸೊ that ನಾನೇ ಇಲ್ಲೇ ಮನೆಯಲ್ಲೇ ಹೆಣ್ ಹೆಣ್ಕೊಂಡು ಮತ್ತೆ ಬಳಸ್ಬೋದು ಅಂತ. ಸೊ ಅದನ್ನೇ ನಾನು ಇವಾಗ ಮಾಡ್ತಾಯಿದ್ದೀನಿ. ಚಿಕ್ಕವರಿದ್ದಾಗೆಲ್ಲ ಅಮ್ಮನ ಹತ್ರ ಹೆಲ್ಪ್ ಮಾಡಿ ಅವ್ರು ಪೂಜೆ ಮಾಡ್ತಾ ಇರಬೇಕಾದ್ರೆ ಅವ್ರಿಗೆಲ್ಲ ಅವ್ರ ಕೈಲಿಗೆಲ್ಲ ಬೇಕಾಗಿರೋ ಸಾಮಾನುಗಳನ್ನೆಲ್ಲ ಕೊಟ್ಟು ಅವ್ರ ಸುತ್ತಮುತ್ತನೇ ಇರ್ತಾಯಿದ್ವಿ ನಾವು. ಅಲ್ಲಿಂದ ಇವಾಗ ನಾನೇ ಖುದ್ದಾಗಿ ಮಾಡ್ತಾ ಇರೋ ಚೇಂಜಸ್ ಏನಿದೆಯೋ ಅದು ತುಂಬ ತುಂಬ ಡಿಫ್ರೆಂಟ್ ಆಗಿತ್ತು ಫೀಲಿಂಗ್. ಪ್ರತಿ ವರ್ಷವೂ ಏನೇ ಹಬ್ಬ ಬಂದ್ರೂ ಏನೇ ಬಂದರೂ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ನಾವು ಹಂಡ್ರೆಡ್ ಪರ್ಸೆಂಟ್ ನೆನ್ಪು ಮಾಡ್ಕೊತೀವಿ, ಅದು ಮರಿದೇ ಇರೋವಂಥದ್ದು. ಸೊ ಅದನ್ನೆಲ್ಲ ನೆನ್ಪು ಮಾಡಿಕೊಂಡು ಹಳೇದೆಲ್ಲ ಮಾತು ಹೇಳ್ಕೊಂಡು ಯಾವ ಥರ ಇತ್ತು, ಹ ಪೂಜೆಗಳನ್ನೆಲ್ಲ ಹೆಂಗೆ ಮಾಡ್ತಿದ್ವಿ, ಹಬ್ಬಗಳನ್ನೆಲ್ಲ ಹೆಂಗೆ ಮಾಡ್ತಿದ್ವಿ ಊರಲ್ಲೆಲ್ಲ ಇದ್ದಾಗ ಅಂತ ಮಾತಾಡಿಕೊಂಡು ನಾವು ಕೆಲಸ ಮಾಡ್ತಾಯಿದ್ವಿ. ನಿನ್ನೆ ದಿವಸನೇ ಪೂಜೆಗೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳನ್ನ ತೊಳೆದಿಟ್ಟು ಕ್ಲೀನ್ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ರೆಡಿ ಮಾಡಿಟ್ಕೊಂಡು ತಾಯಿನ ಒಂದು ಸರಿ ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ವಿ. ಸೊ ಸೊ that ನಾವು ನೆಕ್ಸ್ಟ್ ಡೇ ಅದನ್ನು ಬಳಸಬೇಕಾದ್ರೆ ಈಸಿ ಇರಲಿ ಅಂತ. ಸೊ ಅದನ್ನೇ ನಾನು ಕ್ಲೀನ್ ಮಾಡಿಕೊಂಡು ಎಲ್ಲ ದೀಪ ಎಲ್ಲ ಅಲಂಕಾರ ರೆಡಿ ಮಾಡ್ಕೊತಾ ಇದ್ದೆ.
ತಾಯಿಗೆ ಪಂಚಾಮೃತ ಅಭಿಷೇಕ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಒಂದ್ಸರಿ ಪೂಜೆ ಮಾಡ್ಕೊಂಬಿಡ್ತೀನಿ. ಅದಾದಮೇಲೆ ಮತ್ತೆ ತೆಂಗಿನಕಾಯಿ ಮತ್ತು ಕಳಶ ಎಲ್ಲ ಇಟ್ಟು ಇನ್ನೊಂದು ಸರಿ ಪೂಜೆ ಮಾಡ್ತೀನಿ. ನಾನೇನು ಜಾಸ್ತಿ ಆಡಂಬರ ಆಗಿರ್ಬೋದು ಅಥವಾ ಜಾಸ್ತಿ ಡೆಕೋರೇಟಿವ್ ಆಗಿ ಜಾಸ್ತಿ ಬ್ರೈಟಾಗಿ ಎಲ್ಲ ಮಾಡೋಕ್ಕೆ ಇಷ್ಟಪಡಲ್ಲ. ಸಿಂಪಲಾಗಿ ಪೂಜೆ ಮಾಡಬೇಕು ಅನ್ನೋದೇ ಅಂದ್ಕೊತೀನಿ ನಾನು. ಅದನ್ನೇ ಮಾಡ್ತಾ ಬಂದಿದ್ದೀನಿ. ಅಷ್ಟು ನನಗೆ ಮಾಡೋಕ್ಕೆ ಅಂತ ಅಷ್ಟೊಂದು ಐಡಿಯಾ ಬರಲ್ಲ. ಸೊ ಇರೋದ್ರಲ್ಲೇ ನಾನು ಭಕ್ತಿಯಿಂದ ಮಾಡ್ತೀನಿ. ಪ್ರಿಪೇರ್ ಮಾಡಬೇಕಾದ್ರೆ ಒಂದು ಒಂದು ರೀತಿ ಭಕ್ತಿ ಇದ್ದರೆ, ಪ್ರಿಪೇರ್ ಆದಮೇಲೆ ಆ ತಾಯಿನ ಕೂತ್ಕೊಂಡು ನೋಡೋದಿದೆಯಲ್ಲ, ಎಷ್ಟು ಸುಂದರವಾಗಿ ಅನಿಸುತ್ತೆ ಅಂತಂದರೆ, ನಿಜವಾಗ್ಲೂ ಇದು ನಮ್ಮ ನಮ್ಮ ಕೈಯಾರೆನೇ ನಾವು ಈ ಥರ ಎಲ್ಲ ಮಾಡಿದ್ದೀನ ಅಂತ ನನಗೆ ಡೌಟ್ ಬರುತ್ತೆ ಒಂದೊಂದು ಸರಿ. Because ಇದನ್ನೆಲ್ಲ ನಾನು ನೋಡ್ತಾ ಬಂದಿದ್ದು ನಮ್ಮಮ್ಮ ಮಾಡ್ತಾ ಇದ್ದಿದ್ದನ್ನು. ಬರೀ ಅವ್ರು ಕೇಳಿದ್ದನ್ನೆಲ್ಲ ಕೊಟ್ಟು ಕೊಡ್ತಾ ಇದ್ದೆ ಅಷ್ಟೇ. ಬಟ್ ಎಲ್ಲ ಪೂಜೆನೂ ಅವರೇ ಅವರೇ ಮಾಡ್ತಾ ಇದ್ದಿದ್ದು. ಅದನ್ನು ನೋಡಿ ನಾನು ನನ್ನ ಕೈಯಾರೆ ನಾನು ಎಂದೂ ಮಾಡಿರಲಿಲ್ಲ. ಹೋದ ವರ್ಷ ಬಿಟ್ಟರೆ ಇದೇ ವರ್ಷ ನಾನು ಮಾಡಿದ್ದಿದ್ದು. ಪ್ರತಿಯೊಂದೂ ಗೈಡ್ಲೈನ್ಸ್ ತೊಗೊಂಡು ಯಾವ ಥರ ಮಾಡಬೇಕು ಏನು ಎತ್ತ ಅಂತ ಕೇಳಿಕೊಂಡು ತಿಳ್ಕೊಂಡು ನಾನು ಮಾಡಿದ್ದು. ಏನಕ್ಕೆ ಅಂದರೆ ಅದಕ್ಕೆ ಅಂತ ಒಂದು ರೀತಿ ಇರುತ್ತೆ, ಇಷ್ಟ ಅಂತ ಮಾಡೋದಲ್ಲ ಇದು. ಸೊ ಆ ಪ್ರೊಸೆಸ್ನ ಫಾಲೋ ಮಾಡಿಕೊಂಡು ನಾನು ಮಾಡ್ತಾ ಬಂದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೇನೆ. ನಾನು ಸ್ಟಾರ್ಟ್ ಮಾಡಿದ್ದು ನೈನ್ ಓ ಕ್ಲಾಕ್ಗೆ, ಅದು ಮುಗಿಯೋಕ್ಕೆ I think ಒಂದು ಟೂ ಅವರ್ಸ್ ತೊಗೊಳ್ತು. ಕಂಪ್ಲೀಟಾಗಿ ದೀಪ ಹಚ್ಚಿ, ಊದ್ಬತ್ತಿ ಹಚ್ಚಿ ಎಲ್ಲ ಆರ್ ಆ ಮಂಗಳಾರತಿ ಮಾಡೋ ಟೈಮ್ ಕಂಪ್ಲೀಟ್ಲಿ ಟೂ ಅವರ್ಸ್ ತೊಗೊಂಡಿತ್ತು ನನಗೆ. ಇದು ಫಸ್ಟ್ ಟೈಮ್ ಅಲ್ವಾ, ಅಷ್ಟೊಂದು ಫಾಸ್ಟಾಗಿ ಮಾಡೋಕ್ಕೂ ಬರಲ್ಲ ನಂಗೆ.
ಸೊ ಪೂಜೆ ಎಲ್ಲ ಒಂದು ಕಡೆ ಆದರೆ ಊಟಕ್ಕೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಾಗಿತ್ತು. ನಂದು ವರ್ಕಿಂಗ್ ಇತ್ತು, ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದೆ, ಲೀವ್ ತೊಗೊಂಡಿರಲಿಲ್ಲ. ಸೊ I thought pulao ಮೊಸರು ಬಜ್ಜಿ ಮಾಡಿ ನೈವೇದ್ಯಕ್ಕೆ ಕಡುಬು ಮಾಡೋಣ, ಬೇಳೆ ಕಡುಬು ಮಾಡೋಣ, ಸೊ ಮುಗ್ದೋಗುತ್ತೆ ಅಂತ. ಇಲ್ಲಿ ನಾನು ಪಲಾವ್ ಮಾಡ್ತಾಯಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕಟ್ ಮಾಡಿ ಇಟ್ಕೊಂಡು ಪ್ರಿಪೇರ್ ಮಾಡ್ತೀನಿ. ಎಲ್ಲ ಅಡುಗೆ ಮಾಡಿ ಊಟ ಮಾಡೋಕ್ಕೆ ಮೂರುವರೆ ಆಗಿತ್ತು ಅವತ್ತಿನ ದಿವಸ. ನಾನೇನು ಹೇಳ್ಕೊಳ್ಳಂಗೆ ಒಳ್ಳೆ ಕುಕ್ಕಲ್ಲ, ಎಲ್ಲ ನೋಡಿ ಆಮೇಲೆ ಕೇಳಿ ದಿನೇ ದಿನೇ ಮಾಡಿ ನಾನು ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಟೇಸ್ಟಿಯಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲದಕ್ಕೂ ಒಂದು ಅನುಭವ ಇರಬೇಕು ಅಂತಾರಲ್ಲ, <laughs> ಸೊ ಅದೇ ಥರ ಮಾಡ್ತಾ ಮಾಡ್ತಾ ಹಾಗೆ ಡೈಲಿ ಬೇಸಿಸಲ್ಲಿ ಒಂದೊಂದು ಒಂದೊಂದು ಕಲಿತಾ ಕಲಿತಾ ಮಾಡ್ತಾ ಇರೋದು.
ಆಮೇಲೆ ಪ ಪಲಾವ್ಗೆ ಬೇಯಕ್ಕೆ ಇಟ್ಬಿಟ್ಟು ನಾನು ಬೇಳೆ ಕಡುಬು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬೇಳೆ ಮತ್ತು ಬೆಲ್ಲನ ಕುಕ್ಕರ್ ಮಾಡಿ ಒಂದು ಸ್ವಲ್ಪ ಇಲೇಚಿ ಹಾಕಿ ಆಮೇಲೆ ಮಿಕ್ಸರಲ್ಲಿ ರುಬ್ಕೊಳ್ಬೇಕು. I think ಎಲ್ಲರಿಗೂ ಗೊತ್ತಿರೋದಿದು. ಸೊ ಅದನ್ನು ನಾನು ಮಾಡಿಕೊಂಡೆ. ತುಂಬ ತುಂಬ ಟೇಸ್ಟಿಯಾಗಿತ್ತು. ನೈವೇದ್ಯ ಎಲ್ಲ ಪ್ರಿಪೇರ್ ಆದಮೇಲೆ ಇನ್ನೊಂದು ಸರಿ ದೇವಿಗೆ ಪೂಜೆ ಮಾಡಿ ಊದ್ಬತ್ತಿ ಹಚ್ಚಿ ಆ ಮಂಗಳಾರತಿ ಮಾಡಿ ನಾನು ನೈವೇದ್ಯ ಕೊಡಬೇಕಾಗಿತ್ತು. ಸೊ ಎಟ್ ಲಾಸ್ಟಲ್ಲಿ ನಾನು ಹಸ್ಬೆಂಡ್ ಇಬ್ಬರು ಸೇರಿ ಮಂಗಳಾರತಿ ಮಾಡಿ ದೇವಿಗೆ ನೈವೇದ್ಯ ಅರ್ಪಿಸಿ ಪೂಜೆನ ಕಂಪ್ಲೀಟ್ ಮಾಡಿದ್ವಿ. ಸೊ ನನ್ನ ಪ್ರಕಾರ ಇದು ತುಂಬ ತುಂಬ ತೃಪ್ತಿ ಕೊಡುವಂಥ ಕೆಲಸ ನಾನು ನಾನಿವಾಗ ಮಾಡ್ತಾ ಇರೋದು. ಏನಕ್ಕೆ ಅಂದರೆ ಮನೇಲಿ ಹಬ್ಬದ ವಾತಾವರಣ ಅಂತ ಅಂದ್ರೇ ಒಂದು ಒಂದು ದೊಡ್ಡ ಸಂಭ್ರಮದ ಥರ ಫೀಲ್ ಬರುತ್ತೆ. ಅಂಥದ್ರಲ್ಲಿ ಈ ಥರದ ಕಲ್ಚರ್ಗಳೆಲ್ಲ ನಾವು ಫಾಲೋ ಮಾಡಿಕೊಂಡು ನಮ್ಮ ದೊಡ್ಡವರೆಲ್ಲ ಹಾಕ್ಕೊಟ್ಟಿರೋ ಫುಟ್ ಸ್ಟೆಪ್ಸಲ್ಲಿ ನಾವು ನಡ್ಕೊಂಡು ಹೋದರೆ ದೇವಿ ದೇವರು ಎಲ್ಲರೂ ನಮ್ಮನ್ನು ಕಾಪಾಡ್ತಾರೆ. ಒಳ್ಳೆ ದಾರಿಗೆ ನಡ್ಕೊಂಡು ಹೋಗೋಕ್ಕೆ ಇನ್ನೂ ಜಾಸ್ತಿ ಚೆನ್ನಾಗಿ ಅವಕಾಶ ಸಿಗುತ್ತೆ ನಮಗೆ ಅನ್ನೋ ಅಭಿಪ್ರಾಯ. ಸೊ ಸೊ ಇದಾಗಿತ್ತು ನಂದು ಮಹಾಲಕ್ಷ್ಮಿ ಪೂಜೆ ಈ ವರ್ಷದ್ದು ಶ್ರಾವಣದ ಎರಡನೇ ಶುಕ್ರವಾರದ ಪೂಜೆ. ಆ ದೇವಿ ನಿಮ್ಮನ್ನು ಆಯುಷ್, ಆರೋಗ್ಯ, ಸುಖ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವಿಲಿ ಬೇಡ್ಕೊತೀನಿ. ಡೈಲಿ ಬೇಸಿಸಲ್ಲಿ ವ್ಲಾಗ್ಸ್ ಮಾಡೋಣ, ಪ್ರತಿಯೊಂದನ್ನು ನನಗೆ ಗೊತ್ತಿರೋದನ್ನು ತಿಳಿಪಡಿಸೋಣ ಅಂತ ನಾನು ತುಂಬ ಟ್ರೈ ಮಾಡ್ತೀನಿ. ಆದರೆ ನನಗೆ ಮಾಡೋಕ್ಕಾಗ್ತಾ ಇಲ್ಲ ಸರ್ಟನ್ ರೀಸನ್ಸಿಂದ. ನೆಕ್ಸ್ಟು ಬರೋ ಟೈಮಿಂದ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ thanks ನೀವು ಈ ಥರ ಎಲ್ಲ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಗೊತ್ತಿರೋದು ನನ್ನ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿರೋದು ನಾಲ್ಕು ಮಾತುಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thanks for watching. Once again Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು. ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿ ಖುಷಿಯಾಗಿರಿ, ನಿಮ್ಮನ್ನು ಪ್ರೀತಿಸಿ, ನಿಮ್ಮ ಜೊತೆ ಇರೋರ್ನೆಲ್ಲ ಪ್ರೀತಿಸಿ, ಪ್ರೀತಿ ಹಂಚಿ ಅಂತ ಹೇಳ್ತಾ
What I ignore.
Bye, take care.